Kannada ನಾಡಿನ ಜನರ ಧ್ವನಿಯಾಗಿ ಜನರಲ್ಲಿ ಅರಿವಿನ ಪ್ರಜ್ಞೆಯನ್ನು ಮೂಡಿಸ್ತಾ ಇರುವಂತಹ ಕನ್ನಡ ಪ್ಲಾನೆಟ್ ವಾಹಿನಿಗೆ ಇವತ್ತು ಒಂದು ವರ್ಷಗಳ ವರ್ಷಾಚರಣೆಯನ್ನು ಮಾಡ್ತಾ ಇರೋದು ಅತ್ಯಂತ ಸಂತೋಷದ ಸಂಗತಿ. ಕನ್ನಡ ಪ್ಲಾನೆಟ್ ಅನೇಕ ಜ್ವಲಂತ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲುತ್ತಾ ಅನೇಕ ಸವಾಲುಗಳನ್ನು ಎದುರಿಸಿ ಇವತ್ತು ಜನರ ನಡುವೆ ಬಂದು ನಿಂತಿದೆ. ಕನ್ನಡ ಪ್ಲಾನೆಟ್ ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕು. ಕನ್ನಡ ನಾಡಿನ ಜನರ ಸಮಸ್ತ ನೋವುಗಳಿಗೆ, ಸಂಕಟಗಳಿಗೆ ಅದು ದನಿಯಾಗುತ್ತೆ ಅನ್ನುವಂಥ ನಂಬಿಕೆ ಇದೆ. ಹಾಗಾಗಿ ಕನ್ನಡ ಪ್ಲಾನೆಟ್ಗೆ ಮತ್ತೊಮ್ಮೆ ನಾನು.